ಸಾಮಾನ್ಯವಾಗಿ ಜಿಲ್ಲಾಧಿಕಾರಿಗಳು ಭೂಮಿ ಮತ್ತು ವಸ್ತುವನ್ನ ಜಪ್ತಿ ಮಾಡಲು ಆದೇಶ ಹೊರಡಿಸೋದನ್ನ ನಾವು ನೋಡಿರ್ತೀವಿ. ಆದ್ರೆ ಶಿವಮೊಗ್ಗದಲ್ಲಿ ರೈತರೊಬ್ಬರು ಡಿಸಿ ಕಾರನ್ನೇ ಜಪ್ತಿ ಮಾಡಲು ವಕೀಲರೊಂದಿಗೆ ಆಗಮಿಸಿದ್ದಾರೆ. ಹೌದು, ಇಂದು ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಯ ಕಾರನ್ನ ಜಪ್ತಿ ಮಾಡಲು ಬಂದಿರೋದು ಕುತೂಹಲ ಮೂಡಿಸಿದೆ. ಪರಿಹಾರ ನೀಡುವ ಪ್ರಕರಣವೊಂದರಲ್ಲಿ ಜಿಲ್ಲಾಧಿಕಾರಿಗಳ ಕಾರನ್ನ ಜಪ್ತಿ ಮಾಡಲು ಬಂದಿದ್ದಾರೆ. ಹರಮಘಟ್ಟದ ನಂದ್ಯಪ್ಪ ಸರ್ವೆ ನಂಬರ್ ನೂರ ಒಂದರಲ್ಲಿರುವ ತಮ್ಮ ಒಂದು ಎಕರೆ ಜಮೀನನ್ನ ಆಶ್ರಮ ಮನೆಯ ಯೋಜನೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಗ್ರಾಮ ಪಂಚಾಯಿತಿಗೆ ಬಿಟ್ಟುಕೊಟ್ಟಿದ್ರು. ಆ ವೇಳೆ ಇಪ್ಪತ್ತೆರಡು ಲಕ್ಷ ಕೊಡಬೇಕೆಂದು ಮಾತುಕತೆಯಾದ್ರೂ ಕೇವಲ ಒಂಬತ್ತು ಲಕ್ಷ ರೂಪಾಯಿಗೆ ಬಂದಿತ್ತು. ಈ ಬಗ್ಗೆ ನಂದ್ಯಪ್ಪ ನ್ಯಾಯಾಲಯಕ್ಕೆ ಹೋಗಿದ್ರು. ಐದು ವರ್ಷಗಳಿಂದ ರೀಜನಲ್ ಕೋರ್ಟ್ ಜಿಲ್ಲಾಧಿಕಾರಿಗಳು ತೊಂಬತ್ತೈದು ಲಕ್ಷದ ಎಂಬತ್ತೆಂಟು ಸಾವಿರದ ಇನ್ನೂರ ಎಂಬತ್ಮೂರು ರೂಪಾಯಿ ಕೊಡಬೇಕು ಎಂದು ಆದೇಶಿಸಿದ್ರು. ಆದ್ರೆ ಕಳೆದ ಐದು ವರ್ಷದಿಂದ ಹಣ ಕೊಡಲಿಲ್ಲ ಎಂದು ನಂದ್ಯಪ್ಪ ವಿಧಾನಸೌಧ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ತಿರುಗಿದ್ರು ಹಣ ಬಂದಿರಲಿಲ್ಲ. ಮತ್ತೆ ನಂದ್ಯಪ್ಪ ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯ ಪರಿಹಾರ ನೀಡಲು ಮತ್ತೆ ಸೂಚಿಸಿದೆ. ಈ ಹಿನ್ನೆಲೆಯಲ್ಲಿ ಅಮೀನ್ ವೆಂಕಟೇಶ್ ಜಪ್ತಿ ಮಾಡಲು ಬಂದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿ, ಈ ಬಗ್ಗೆ ಪರಿಶೀಲಿಸಿ ಅವರಿಗೆ ಏನು ಸಿಗಬೇಕಿದೆಯೋ ಆ ಮೊತ್ತವನ್ನ ನೀಡಲಾಗುವುದು. ನಮ್ಮ ಬಳಿ ಐದು ಸಾವಿರಕ್ಕೂ ಹೆಚ್ಚು ಭೂ ಪರಿಹಾರದ ಪ್ರಕರಣಗಳಿವೆ ಎಂದು ಅವರು ಈ ಇದು ಯಾವ ಭೂ ಪರಿಹಾರದ ಪ್ರಕರಣಗಳು ಅಂತ ತಿಳಿದ ನಂತರ ಪ್ರತಿಕ್ರಿಯಿಸಲಾಗುವುದು ಎಂದಿದ್ದಾರೆ. ಡಿಸಿ ಕಚೇರಿಯಲ್ಲಿ ಅಮೀನ್ ಅವರು ಡಿಸಿ ಭೇಟಿಗಾಗಿ ಕಾಯುತ್ತಿರೋದು ಕಂಡು ಬಂದಿದೆ. ಭೂ ಪರಿಹಾರ ಪಡೆದುಕೊಂಡು ಹೋಗುವ ನಿರೀಕ್ಷೆ ಇದೆ.
ಜಮೀನು ಇದೆ ಅಂತೆ, ಸೈಟ್ ಮಾಡಿ ಹಂಚಿಬಿಟ್ಟಾರೆ ಅವ್ರ ಸರ್ಕಾರನೇ ಅದು.
ಹಣ ಕೊಟ್ಟಿಲ್ಲ ಅಂತ ರೈತರು ಬಂದಿದ್ದಾರೆ. ಹಾಗಾಗಿ ಅವ್ರ ಜೊತೆಲಿ ಡಿ ಸಿ ಆಫೀಸ್ ಮತ್ತು ಅವರ ಕಾರನ್ನ ಜಪ್ತಿ ಮಾಡಿ ಅಂತ ನ್ಯಾಯಾಲಯದ ಆದೇಶ ಆಗಿದೆ. ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಸೀನಿಯರ್ ಡಿವಿಷನ್. ಹಾಗಾಗಿ ವಾರೆಂಟ್ ಎಕ್ಸಿಕ್ಯೂಟಿವ್ ಬಂದಿದೆ.
ಏನು ಕೇಸ್?
ಇವ್ರ ರೈತರ ಪರಿಹಾರ ರೈತರ ಪರಿಹಾರ ಕೇಸ್ ತೊಂಬತ್ತೈದು ಲಕ್ಷದ ಎಂಬತ್ತೆಂಟು ಸಾವಿರದ ಇನ್ನೂರ ಐವತ್ತು ನಾಲ್ಕು ರೂಪಾಯಿಗಳು.
ರೈತರ ಪರಿಹಾರ ಕೊಡ್ತಿಲ್ಲ.
ಸರ್, ಈಗ ಏನು ಮಾಡಿ?
ಈಗ ಡಿ ಸಿ ಹತ್ರ ಈಗ ಜಪ್ತಿ ಮಾಡೋಣ ಅಂತ ಬಂದಿದ್ದೀವಿ ಸರ್. ಇಲ್ಲ ಹಣ ಕೊಟ್ಟರೆ ಹೋಗೋದು, ಇಲ್ಲ ಅಂದರೆ ಜಪ್ತಿ ಮಾಡಿ ನ್ಯಾಯಾಲಯಕ್ಕೆ ರಿಪೋರ್ಟ್ ವರದಿ ಸಲ್ಲಿಸಲಿಕ್ಕೆ.
ಏನೇನು ಜಪ್ತಿ?
Table, computer, chairs, valuable mobiles and D C car etcetera etcetera.
Sir, copy
ಎಂಬತ್ತು ತೊಂಬತ್ತೈದು ಲಕ್ಷದ ಎಂಬತ್ತೆಂಟು ಸಾವಿರದ ಇನ್ನೂರು ಇನ್ನೂರು ಚಿಲ್ಲರೆ.
ಹಾಂ, ಯಾವ ಕೋರ್ಟ್ ಆದೇಶ ಅಂತ ಹೇಳಿ?
ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ಹಿರಿಯ ಸೀನಿಯರ್ ಡಿವಿಷನ್.
ಏನೇನು ಜಪ್ತಿ ಮಾಡ್ತೀರಾ sir?
Valuable mobile sir, chair, computer, tables, almirah, Godrej and D C car.
Sir ಅದು.
ಅದು ನಂದಿಯಪ್ಪ ಅಂತೇಳಿ ಅರಂಘಟ್ಟ ಹೋಬಳಿ ನಂದಿಯಪ್ಪ ಅನ್ನೋರು ಕೇಸ್ ಹಾಕ್ಕೊಂಡಿದ್ದಾರೆ ಸರ್. ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೆದಿದೆ. ಅಮೌಂಟ್ ಕಟ್ಟಿಲ್ಲ ಅಂತ ವಾರೆಂಟ್ ಮಾಡಿಸಿದ್ದಾರೆ. ಆ ವಾರೆಂಟ್ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಬಂದಿದ್ದೇನೆ.
ಅಲ್ಲ ಸರ್, ಏನು ಪರಿಹಾರ ಅದು ಏನು?
ಪರಿಹಾರ ಅವ್ರದ್ದು ಜಮೀನು ಇದಕ್ಕೆ ಹೋಗಿತ್ತು ಅಂತ ಕಾಣುತ್ತೆ ಸರ್. ಪರಿಹಾರ ಕೊಟ್ಟಿಲ್ಲ ಅಂತ ಸರ್ಕಾರಕ್ಕೆ ತಗೊಂಡಿದ್ರು ಅಂತ ಕಾಣುತ್ತೆ. ಅದಕ್ಕೆ ಪರಿಹಾರ ಕೊಟ್ಟಿಲ್ಲ ಅಂತ ಕೇಸ್ ಹಾಕೊಂಡಿದ್ರು, ನ್ಯಾಯಾಲಯ ಆದೇಶ ಆಗಿದೆ.
ಅಲ್ಲ, ಜಮೀನು ತಗೊಂಡಿರೋದಾ ಅಥವಾ ಮಳೆ ಪರಿಹಾರದ ಯಾವುದು?
ಇಲ್ಲ, ಅವ್ರ ಜಮೀನು ರಸ್ತೆಗೋ ರೋಡಿಗೋ ಏನಕ್ಕೋ ಹೋಗಿದೆ ಸರ್. ಅದು ನ್ಯಾಯಾಲಯದ ಆದೇಶ. ಹಾಗಾಗಿ
ಪರಿಹಾರ ಬರಬೇಕು.
ತೊಂಬತ್ತೈದು
ಹಾಂ, ಏನು ಎಲ್ಲಿ ಜಾಗ ಇದ್ದಿದ್ದು?
ಅರುಮಟ್ಯಾಗೆ ಸೈಟ್ ಸೈಟ್ ಆಗೈತೆ.
ಹಾಂ, ಏನು ಜಾಗ ಅದು? ಹಾಂ
ಐದು ಕೋಟಿ ಭಾಳ ಅಂತ ಜಾಗ.
ಹಾಂ
ಐದು ಕೋಟಿಗೆ ಕೋರ್ಟ್ ಆರ್ಡ್ರ್ ಆಯಿತು.
ಹ್ಞೂ
ಅದು ಡಿ ಸಿ ಆರ್ಡ್ರ್ ಮಾಡಿದ. ಡಿ ಸಿ ಆರ್ಡ್ರ್ ಮಾಡಿದರೆ ಒಂಬತ್ತು ಲಕ್ಷ ಕೊಟ್ಟರು, ಉಳ್ಕಿದ್ದು ಕೊಡಲಿಲ್ಲ.
ಹಾಂ
ಅದಕ್ಕಾಗಿ ಕೋರ್ಟಿಗೆ ಹಾಕಿದೆ.
ಹಾಂ
ಕೋರ್ಟ್ ಆರ್ಡ್ರ್ ಮಾಡೈತೆ ತೊಂಬತ್ತೈದು ಲಕ್ಷ. ಆಮೇಲೆ ಅವರು ರಿಮಿಷನ್ ಕೊಟ್ಟರು, ಜಡ್ಜಿನೂ ಸುಳ್ಳು ಹೇಳಲ್ಲ, ಅವರು ರಿಮಿಷನ್ ಕೊಟ್ಟರು. ಎರಡು ಮೂರು ಆರು ತಿಂಗಳು ವರ್ಷ ಕೊಟ್ಟರು. ಆಮೇಲೆ ಡಿ ಸಿಯ ಕಾರು ಜಪ್ತಿ ಮಾಡೋಕ್ಕೆ ಆರ್ಡ್ರ್ ಮಾಡಿದರು. ಅವರು ನೋಡಿ ನೋಡಿ ಜಡ್ಜಿ
ಎಷ್ಟು ದಿವಸ ಆಯಿತು ಕೇಸ್ ಹಾಕಿ?
ಕೇಸ್ ಹಾಕಿ ಐದು ವರ್ಷ ಆಯ್ತು ಕೇಸ್ ಆರ್ಡ್ರಾಗಿ.
ಹಾಂ,
ಕೇಸ್ ಆರ್ಡ್ರ್ ಆದರೂ ದುಡ್ಡು ಕೊಡಲಿಲ್ಲ.
ಯಾರು ಕೊಡಲಿಲ್ಲ sir?
D C office C S ಮೇಲೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹಿಂಗೆ ಹೇಳ್ಕೊಂತ ಬಂದ್ಬಿಟ್ರು. ಹಣ ಕೊ ದುಡ್ಡು ಬಿಡುಗಡೆ ಆಗಿಲ್ಲ.
ಹಾಂ.
ಒಂಬತ್ತು ಲಕ್ಷ ಕೊಟ್ಟರು, ಇಪ್ಪತ್ತೆರಡು ಲಕ್ಷ ಆರ್ಡ್ರ್ ಮಾಡಿತ್ತು ಡಿ ಸಿ, ಅದ್ರಾಗ ದುಡ್ಡು ಕೊಟ್ಟಿಲ್ಲ. ಅದಕ್ಕೆ ಕೋರ್ಟಿಗೆ ಹಾಕಿದೆ, ಕೋರ್ಟ್ ಆರ್ಡ್ರ್ ಮಾಡಿ.
ರೈತರದ್ದು ಹಣ ಕೊಟ್ಟಿಲ್ಲ ಅಂತ ರೈತರು ಬಂದಿದ್ದಾರೆ. ಹಾಗಾಗಿ ಅವ್ರ ಜೊತೆಲಿ ಡಿ ಸಿ ಆಫೀಸ್ ಮತ್ತು ಅವರ ಕಾರನ್ನು ಜಪ್ತಿ ಮಾಡಿ ಅಂತ ನ್ಯಾಯಾಲಯದ ಆದೇಶ ಆಗಿದೆ. ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಸೀನಿಯರ್ ಡಿವಿಷನ್. ಹಾಗಾಗಿ ವಾರೆಂಟ್ ಎಕ್ಸಿಕ್ಯೂಟಿವ್ ಬಂದಿದ್ದೆ.
ಏನು ಕೇಸ್ ಸರ್?
ಇವ್ರ ರೈತರ ಪರಿಹಾರ. ರೈತರ ಪರಿಹಾರ ರೈತರ ಪರಿಹಾರ ತೊಂಬತ್ತೈದು ಲಕ್ಷದ ಎಂಬತ್ತೆಂಟು ಸಾವಿರದ ಇನ್ನೂರ ಐವತ್ತು ನಾಲ್ಕು ರೂಪಾಯಿಗಳು.